ಆ ಮಳವಳ್ಳಿಗೆ ಮೊದಲನೇ ಬಾರಿ ಸಿ ಬರ್ತಾ ಇದ್ದೀನಿ ಇಲ್ಲಿ ಸಮರ್ಥವಾದಂಥ ಎಮ್ ಎಲ್ ಎ ಇರೋದರಿಂದ ನಮ್ಮ ಮುಖಂಡಗಳಿರೋದರಿಂದ ಪದೇ ಪದೇ ಬರಬೇಕಾದಂಥ ಅಗತ್ಯ ಇಲ್ಲ ಜಿಲ್ಲಾ ಮಂತ್ರಿನೂ ಕೂಡ ಭಾಳ ಸಮರ್ಥವಾಗಿ ಕೆಲಸ ಮಾಡ್ತಾ ಇದ್ದಾರೆ ಹ್ಞೂ ತಯಾರಿ ಮಾಡ್ತಾ ಇದ್ದೀವಿ ಈ ಸಾರಿ ಕನಿಷ್ಠ ಇಪ್ಪತ್ತು ಲೋಕಸಭಾ ಸ್ಥಾನಗಳನ್ನು ಗೆಲ್ತೀವಿ ನಾವು ಪಿಯವರು ಬುರುಡೆ ಉಡಿತಾ ಇದ್ದಾರೆ ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಗೆಲ್ತೀವಿ ಅಂತ ಯಾಕಂತಂದರೆ ಅವ್ರಿಗೆ ಗೊತ್ತಾಗಿದೆ ಜನ ಈ ಸಾರಿ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ ಅಂತ ಗೊತ್ತಾಗಿದೆ ಅದಕ್ಕೆ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ ಮಾಡ್ತೀವಿ ನಾವು ತೀರ್ಮಾನ ಮಾಡೋದು ಅಲ್ಲಿ ಲೋಕಲ್ ಆಗಿ ಯಾರನ್ನ ಹೇಳ್ತಾರೆ ಅವರನ್ನ ತೀರ್ಮಾನ ಮಾಡೋದು ಲೋಕಲ್ ಆಗಿ ಎಂ ಎಲ್ ಎಗಳು ಸ್ವತಃ ಅಭ್ಯರ್ಥಿಗಳು ಜಿಲ್ಲಾ ಅಧ್ಯಕ್ಷರುಗಳು ಬ್ಲಾಕ್ ಕಮಿಟಿ ಅಧ್ಯಕ್ಷರುಗಳು ಇತರ ಮುಖಂಡರುಗಳು ಯಾರನ್ನ ಹೇಳ್ತಾರೆ ಅವ್ರನ್ನ ಕೊಡ್ತೀವಿ ಮಾದೇವಪ್ಪನ ಹೆಸರು ಹೇಳಿದ್ರೆ ಮಾದೇವಪ್ಪನಿಗೆ ಕೊಡ್ತೀವಿ ಇನ್ನೊಬ್ಬರ ಹೆಸರು ಹೇಳಿದ್ರೆ ಇನ್ನೊಬ್ಬರಿಗೆ ಕೊಡ್ತೀವಿ ಯಾರು ನಂಗೆ ಗೊತ್ತಿಲ್ಲ ಅದೇ ನೀವೇ ಹೇಳ್ತಾ ಇರೋದು ನನಗ್ ಗೊತ್ತಿಲ್ಲ ನನಗ್ ಗೊತ್ತಿಲ್ಲ ನಮ್ಮ ಪಾರ್ಟಿನ್ ಅದರ ಬಗ್ಗೆ ಚರ್ಚೆ ನನಗ್ ಗೊತ್ತೂ ಇಲ್ಲ ಚರ್ಚೆನೂ ಇಲ್ಲ ಆ ತರದ್ ಇಲ್ಲೂ ಇಲ್ಲ